ಪ್ರಾಧಿಕಾರ ಮತ್ತು ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಅಂಡರ್ಗ್ರೌಂಡ್ ಡ್ರೈನೇಜ್ ಯಾವ ಪರಿಸ್ಥಿತಿಯಲ್ಲಿದೆ ಅಂತೇಳಿ ಇವತ್ತು ಬಂದಿದ್ದೀನಿ. ಮೀಟಿಂಗ್ ಮಾಡ್ತಾ ಇದ್ದೀವಿ. ಸ್ಥಳೀಯ ನಮ್ಮ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರು, ಹಾಲಿ ಶಾಸಕರಾದ ನಾಗೇಂದ್ರ ಅವರು, ನಮ್ಮ ಭರತ್ ರೆಡ್ಡಿ ಅವರು, ನಮ್ಮ ಗಣೇಶ ನನ್ನ ತಮ್ಮ, ನಾವೆಲ್ಲ ಸೇರಿ ಮೀಟಿಂಗ್ ಮಾಡ್ತಾ ಇದ್ವಿ. ಮತ್ತು ಹೊಸ ಮೇಯರ್ ಬೇರೆ ಬಂದಿದ್ದಾರೆ, ಮೇಯರ್ ಅವರು ಗಾದಿಲಿಂಗಪ್ಪನವರು. ಸೊ ಏನು ಸಮಸ್ಯೆಗಳಿದೆ ಬಳ್ಳಾರಿಯಲ್ಲಿ ಇದನ್ನು ನೋಡಲಿಕ್ಕೆ ಮತ್ತು ಸಮಸ್ಯೆಗಳಿದ್ದರೆ ಪರಿಹಾರ ಮಾಡಲಿಕ್ಕೆ ಮತ್ತು ಕೆಲಸಗಳು ಮತ್ತು KMRCದು ಫಂಡ್ ಒಂದಷ್ಟಿದೆ. ಇಡೀ ಜಿಲ್ಲೆಗೆ ಸುಮಾರು 2000 ಕೋಟಿ ರೂಪಾಯಿಗಳ ಅನುದಾನ ಇದೆ, ಮೈನ್ಸ್ ಫಂಡು. ಆ ದುಡ್ಡನ್ನು ಯಾವ ಥರ ವಿನಿಯೋಗ ಮಾಡಬೇಕು ಅಂತೇಳಿ ಇವತ್ತು ಬಳ್ಳಾರಿ ಜಿಲ್ಲೆ ಮಾಡ್ತಾ ಇದ್ದೀವಿ ಮತ್ತು ನಾಳೆ ರಾಯಚೂರು ಜಿಲ್ಲೆಗೆ ಹೋಗ್ತಾ ಇದ್ದೀವಿ.
ಸರ್, ಈಗ ರಾಜ್ಯದಲ್ಲಿ ಒಂದಿಷ್ಟು ಬೆಳವಣಿಗೆ ಆಗ್ತದೆ ಸರ್.
ಸರ್, ದಿಢೀರ್ ಅಂತ ಹೇಳಿ ನಿಮ್ಮ ವೇಣುಗೋಪಾಲ್ ಅವರು ದಕ್ಷಿಣ ಕನ್ನಡಕ್ಕೆ ಭೇಟಿ ನೀಡ್ತಾ ಇದ್ದಾರೆ, ಏನ್ ವಿಚಾರ? ಏನು ಸಿಎಂ ಅವರು ಹೋಗ್ತಾ ಇದ್ದಾರೆ ಅಲ್ಲಿಗೆ?
KC Venugopal sir ಗೊತ್ತಿಲ್ಲ ನನಗೆ.
ಹೌದು.
ಸರ್, ಈಗ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲ ಆಗ್ತಾ ಇದೆ ಸರ್.
ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಸರ್.
ಮೊನ್ನೆ ಆಯ್ತು, ಇವತ್ತಾಯ್ತು, ಏನಾದ್ರು ಬೆಳವಣಿಗೆ ಆಗ್ತಾ ಇದೆ ಏನಂತ?
ಬೆಳವಣಿಗೆ ಏನೈತ್ರಿ, ನಮ್ಮ ಅಧ್ಯಕ್ಷರು ತಿಂಡಿಗೆ ಹೋಗೋದ್ರಲ್ಲಿ ಅಂತ ಹಲವಾರು ಸರಿ ಚೀಫ್ ಮಿನಿಸ್ಟರ್ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದಾರೆ, ಉಪಮುಖ್ಯಮಂತ್ರಿಗಳ ಮನೆಗೆ, ಉಪಮುಖ್ಯಮಂತ್ರಿಗಳು CM ಮನೆಗೆ ಬಂದಿದ್ದಾರೆ. ಹಲವಾರು ಸರಿ ಊಟ ಅವರು ಇವ್ರು ಮಾಡೋರು ಇವ್ರು ಅದೇ ತರ ಅಷ್ಟೇನೆ.
ಅಲ್ಲ ಸರ್, ಸಾಮಾನ್ಯ ಬಡ ಸರ್, ಈಗ
ಯಾವತ್ತಿಲ್ಲ.
ಸರ್ ಸಾಮಾನ್ಯ
ವರ್ಷಗಳಿಗೆ ಅವ್ರು ಇವ್ರ ಮನೆಗೆ ಹೋಗೋದು, ಇವ್ರು ಅವ್ರ ಮನೆಗೆ ಹೋಗೋದು, 3-4 ತಿಂಗಳು.
50 ಸರ್ತಿ ಕಮ್ಮಿ ಅಂದ್ರೆ 50 ಸರ್ತಿ
ಅನೇಕ ಬಾರಿ ಹೋಗಿದ್ದಾರೆ.
ಸರ್, ಈಗ ಸರ್
ಮಿನಿಮಮ್ ನಿಮಗೆ ಗೊತ್ತಿಲ್ಲ ಅಷ್ಟೇ.
ಸರ್, ಈಗ
ಅಧಿಕಾರ ಸರ್ ಅಧಿಕಾರ
ಮಿನಿಮಮ್ 50 ಸರ್ತಿ ಇವ್ರು ಅವ್ರ ಮನೇಲಿ ಊಟ ಮಾಡಿರ್ಬೇಕು, ಅವ್ರು ಇವ್ರ ಮನೇಲಿ ಊಟ ಮಾಡಿರ್ಬೇಕು.
ನಿಮ್ಮಲ್ಲಿ ಗೊಂದಲ ಇಲ್ಲ ಅಂತೀರಿ. ಅಜಯ್ ಸಿಂಗ್ ಹೇಳ್ತಾರೆ ಬದಲಾಗೇ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ, ಅಜಯ್ ಸಿಂಗ್ ಮಾತನ್ನ ನನ್ನ ಪ್ರಕಾರ ನೀವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಅಜಯ್ ಸಿಂಗ್ ಹೇಳಿರೋದು ರೀಶಫಲ್ ಆಗ್ತದೆ ಅಂತ ಹೇಳಿ. ರೀಶಫಲ್ ಅಲ್ಲಿ ಯಾವ ಕೆಲವು ಮಿನಿಸ್ಟರ್ಗಳು ತೆಗಿತಾರೆ, ನಾನು ಆಕಾಂಕ್ಷಿ ಇದ್ದೀನಿ ಅಂತ ಅಜಯ್ ಸಿಂಗ್ ಹೇಳಿರೋದು. ಕ್ಲಾರಿಫಿಕೇಶನ್ ಸಹ ಅಜಯ್ ಸಿಂಗ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಕನ್ಫ್ಯೂಷನ್ ನಿಮ್ಗೆ ಅಷ್ಟೇ.
ಆಯ್ತು ಸರ್, ಇವಾಗ ಪವರ್ ಸರ್ ನಿಮ್ಮ ಪರವಾಗಿ ನಿಮ್ಮ ಅನಿಸಿಕೆ ಪ್ರಕಾರ ಏನಾಗ್ಬೋದು ಸರ್?
ಅದು
ಅಂದ್ರೆ ಸಿಎಂ ಬದಲಾಗುತ್ತಾ ಇಲ್ವಾ ಅಂತ, ಅದು ಅಧಿವೇಶನ ಆದ್ಮೇಲೆ ಆಗುತ್ತೆ ಅಂತ ಹೇಳ್ತಾರೆ
ಏನಾಗಿದೆ, ಹೈಕಮಾಂಡ್ ಹೈಕಮಾಂಡ್ ಹೇಳ್ಬೇಕ್ರಿ, ಅದ್ ನಾವ್ ಹೆಂಗ್ ಹೇಳಕ್ ಆಗ್ತದೆ?
ಸರ್.
ಇವಾಗ ನಾನ್ ಮಂತ್ರಿ, ಮುಂದೆ ಮಂತ್ರಿ ಆಗ್ಬೇಕಾ ಬೇಡ ಅಂತ ಹೇಳೋದು ಹೈಕಮಾಂಡು. ನಾಗೇಂದ್ರ ಮಾಜಿ ಮಂತ್ರಿ, ಮುಂದಕ್ಕೆ ಅವ್ರು ಮಂತ್ರಿ ಆಗ್ಬೇಕಾ ಅಂತ ಹೇಳೋದು ಬೇಡ ಅಂತ ಹೇಳೋದು ಹೈಕಮಾಂಡು. ಆ ಥರ ಅದ್ ಬೇರೆ ವಿಚಾರ.
ಅಲ್ಲ ಸರ್, ಸಿದ್ದರಾಮಯ್ಯ ಆಪ್ತರು ಸರ್, ತಾವು ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯ ಆಪ್ತರು ಸರ್, ತಾವು ಸಿದ್ದರಾಮಯ್ಯ ಆಪ್ತರು ತಾವು.
ಅದನ್ನೆಲ್ಲ ಹೈಕಮಾಂಡ್ ತೀರ್ಮಾನ.
ಹಿಂಗಾಗಿ ಸಿದ್ದರಾಮಯ್ಯ ಮೇಲೆ ಬಂದಿರತಕ್ಕಂತ ಅಂದ್ರೆ ಬದಲಾಗ್ತದೆ ಅಂತ ಚರ್ಚೆ ಆಗ್ತದಲ್ಲ, ನೀವು ಅವ್ರ ಆಪ್ತರಾಗಿ ಹೇಳ್ತಿದಾರಲ್ಲ, ಅವ್ರು ಕಂಟಿನ್ಯೂ ಆಗಿ ಇರ್ಬೇಕಾ ಬೇಡ ಇದು?
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದ್ರಿ, ನಾನು ಹೇಳಕ್ಕಾಗ್ತದಾ?
ಅಲ್ಲ, ನೀವು ಆಪ್ತರಾಗಿ ಅವ್ರು
ನಾವೆಲ್ಲರೂ ಆಪ್ತ್ರೆ. ಭರತ್ನು ನನ್ಗಿಂತ ಆಪ್ತ, ನಮ್ ಗಣೇಶ ಎದ್ದಿದ್ದು ಆಪ್ತ, ಅತ್ಯಾಪ್ತ ಇಲ್ಲವನೇ ನಮ್ಮ ಮಾಂಸ ಗಣೇಶ ನಾಗೇಂದ್ರ.
ಸರ್, ಈಗ
ಆದ್ರಿಂದ ಎಲ್ಲಾರು ನಾವೆಲ್ಲ ಆಪ್ತ್ರೇನೆ. ಏನಾಗ್ಬೇಕು ಏನಾಗ್ಬಾರ್ದು ಹೈಕಮಾಂಡ್ ಇದೆ.
ಎಲ್ಲರೂ ಕೂಡ ಹೈಕಮಾಂಡ್ಗೆ ಬದ್ಧವಾಗಿರ್ತಾರೆ ಸರ್.
ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತೀರ ಅಷ್ಟೇ.
ಸರ್, ಇತ್ತೀಚಿನ ಬೆಳವಣಿಗೆಯಿಂದಲೇ ನಾಳೆ ಮಂಗಳೂರಲ್ಲಿ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರಂತೆ.
ನನ್ಗೆ ಗೊತ್ತಿಲ್ಲ, ನೀವ್ ಹೇಳ್ತಾ ಇರೋದು ಈಗ ನನ್ಗೆ ಗೊತ್ತೇ ಇಲ್ಲಪ್ಪ.
ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದಾರಂತೆ,
ನನ್ನ ಐಶ್ವರ್ಯ ಇರ್ಬೇಕು.
ಇಲ್ಲ, ಫೈನಲ್ ಆಗಿದೆ ಸರ್, ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಏನ್ ಮಂಗಳೂರಿಗೆ ಏನ್ ತಪ್ಪೇನಿದೆ ಹೋಗೋದು?
ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯ ಅವರು ಮುಂದೆ.
ನಾನು ಹೋಗಿದ್ದೆ ರಾಜ್ಯದ ಮುಖ್ಯಮಂತ್ರಿ ಎಲ್ಲಾ ಜಿಲ್ಲೆಗೆ ಹೋಗೋದು is quite natural.
ಸರ್, ಈಗ Sir, ಇದುವರೆಗೂ ಡಿನ್ನರ್ ಪಾಲಿಟಿಕ್ಸ್ ಆಮೇಲೆ
ಅದ್ರ ವಿಶೇಷತೆ ಏನಿದೆ? ಮಂಗಳೂರು ಹೋಗೇ ಇಲ್ವಾ ಸಿಎಂ? ನಮ್ಮ ಪ್ರಕಾರ 10 ಸರಿ ಹೋಗೋರಪ್ಪ ಇದುವರೆಗೂ. ನಾನೇ ಒಂದ್ 3 ಸರಿ ಹೋಗಿದ್ದೀನಿ ಸಿಎಂ ಜೊತೆ ಮಂಗಳೂರಿಗೆ. ಅದೇ ಪ್ರಕಾರ ನಾಳೆ ಹೋಗ್ತಾರೆ ಅನ್ನಿಸ್ತೈತೆ.
ಸರ್, ಇಷ್ಟು ದಿನ ಇರ್ಲಾರ್ದು ಈಗ ಯಾಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನುವಂಥದ್ದು ಬಂತು ಅಂತ ಸರ್?
ಯಾರು ಇಷ್ಟು ದಿನ ಅಂತ ಹೇಳ್ತಾ ಇದ್ದೀರಿ? ನಾನು ಹೇಳ್ತಾ ಇದ್ದಲ್ಲ, ಕಮ್ಮಿ ಅಂದ್ರೆ ಒಂದ್ 25 ಸರಿ ಅವರು ಅಲ್ಲಿ.
ಅಲ್ಲ, ಸಿಎಂ ಅವರು ಇದೇ ಫಸ್ಟ್ ಅಂತ ಸರ್, DK ಅವ್ರ ಮನೆಗೆ ಹೋಗಿದ್ದು.
ಯಾರು ಹೇಳಿದ್ದು?
ಅಲ್ಲ, ಅವರೇ ಹೇಳ್ಕೊಂಡಿರೋದು ಸರ್, ಫಸ್ಟ್ ಟೈಮ್ ಅಂತ ಸರ್ ಹೋಗಿದ್ದು.
ಯಾರು ಹೇಳಿದ್ದು? ನನ್ನ ಹತ್ರನೇ ಫೋಟೋಗಳೈತೆ, ತೋರಿಸ್ಲಾ?
ಸರಿ ಅಲ್ಲ ಸರ್, ಸಾಮಾನ್ಯವಾಗಿ
ನಾನೇ ಹೋಗಿದ್ದೀನಿ 3 ಸರಿ ಊಟಕ್ಕೆ. ಪ್ರತಿ ಎಲೆಕ್ಷನ್ ಟೈಮಲ್ಲಿ, ಪ್ರತಿ ಏನಾದ್ರೂ ಸೆಷನ್ ಟೈಮಲ್ಲಿ ಪ್ರತಿ ಸರಿ ನಾನೇನೆ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಊಟಕ್ಕೆ ಹೋಗಿದ್ದೀನಿ.
ಸರ್ ಒಂದ್ ಕನ್ಫ್ಯೂಸ್
ಮತ್ತೆ DK Shivakumar sir Siddaramaiah sir ಮನೆಗೆ ಬಂದಿದ್ದಾರೆ.
sir, ಅಲ್ಲ ಸರ್, ಸಾಮಾನ್ಯ ಅಲ್ಲ ಸರ್, ಸಾಮಾನ್ಯವಾಗಿ ಹೋಗೋದು ಬೇರೆ ಸರ್.
ನಿಮಗೆ ಹೊಸದು ಅನ್ಸ್ಬೋದಪ್ಪ, ನನ್ಗೇನಪ್ಪ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಸಾಮಾನ್ಯವಾಗಿ ಟಿಫಿನ್ಗೆ ಊಟಕ್ಕೆ ಹೋಗೋದು ಬೇರೆ ಸರ್.
ಸರ್, ಆಯ್ತು ಸರ್, ಪವರ್ ಶೇರಿಂಗ್ ವಿಚಾರ ಮುಗೀತು. ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಯಾವಾಗ ಸರ್?
ಈ ರೀತಿ ಅಂತ ಚರ್ಚೆ ಆಗ್ತಂತ ಸಂದರ್ಭದಲ್ಲಿ ಹೋಗೋದು ವಿಶೇಷ ಇರ್ತದೆ ಸರ್. ಸರ್, ಇವಾಗ ಚರ್ಚೆ ನಡೀತಾ ಇದಲ್ಲ, ಈ ಸಂದರ್ಭದಲ್ಲಿ ಟಿಫಿನ್ಗೆ ಊಟಕ್ಕೆ ಹೋಗೋದು ಸ್ವಲ್ಪ ಮಹತ್ವ ಪಡ್ಕೊಂತದೆ. ನೀವು ಯಾವಾಗ ಹೋಗ್ಬೋದು ಸರ್?
ಏನ್ ಮಹತ್ವ ಪಡ್ಕೊಳಲ್ಲ, ನಿಮಗ್ ಮಹತ್ವ ಅನಿಸ್ತೈತಪ್ಪ,
ಪವರ್ ಶೇರಿಂಗ್ ಬಿಟ್ಬಿಡಿ ಸರ್, ಪ್ಲೀಸ್.
ನೋಡ್ರಿ. ಈಗ ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗಿ ಬಿಜೆಪಿ ಅವ್ರ ಮನೆಗೆ ಊಟಕ್ಕೆ ಹೋಗಿಲ್ಲ, JDS ಅವ್ರ ಮನೆಗೆ ಊಟಕ್ಕೆ ಹೋಗಿಲ್ಲ. ನಾವು ಊಟ ಮಾಡಿದ್ರೆ ಇನ್ಯಾರು ಊಟ ಮಾಡಕ್ ಆಗ್ತದೆ?
ಪಕ್ಷದ ಬರೀ
ಸರ್, ಈಗ ಪವರ್
ಹಂಗಾದ್ರೆ ಕಾಂಗ್ರೆಸ್ ಪಾರ್ಟಿ ಹೋಗಿರೋರು ಒಂದೇ ಊಟ ಮಾಡ್ಬೇಕು.
ಸರ್, ಪವರ್ ಶೇರಿಂಗ್ ವಿಚಾರ ಮುಗೀತು ಸರ್.
ಪವರ್ ಶೇರಿಂಗ್ ಚರ್ಚೆ ಆಗಿತ್ತು ಸರ್.
ಓಕೆ,
ಇವಾಗ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಇರೋದು, ಇವಾಗ ಇರೋದು ಮುಖ್ಯವಾದ ವಿಚಾರ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್.
ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಅದು ಯಾವಾಗ ಸರ್?
ಯಾವಾಗ ಎಕ್ಸ್ಪ್ಯಾನ್ಷನ್ ಇದೆಯೋ ನನಗ್ ಗೊತ್ತಿಲ್ಲ, ಅದು ನನಗ್ ಗೊತ್ತಿಲ್ಲ.
ಅಲ್ಲ, 2.5 ವರ್ಷ ಆದ ನಂತರ ಹೇಳಿದ್ರಲ್ಲ ಸರ್, ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ.
2.5 ವರ್ಷ ಅಂತ ಯಾರು ಹೇಳಿದ್ ನನಗ್ ಗೊತ್ತಿಲ್ಲ, ಗೊತ್ತಿಲ್ಲ, ಮಾತಾಡಿರ್ಬೋದು.
ಟೈಮ್ ಲಿಮಿಟ್ ಇಲ್ಲ, ಯಾವಾಗಾದ್ರೂ ಮಾಡ್ಬೋದು ಅಷ್ಟೇ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೈಕಮಾಂಡ್ ಕೇಳಿರ್ತಾರೆ. ಹೈಕಮಾಂಡ್ ಯಾವಾಗ ಹೇಳ್ತದೆ ಅವತ್ತು ರಿಷಫಲ್ ಆಗಿ ಆಗ್ತದೆ. ನಾವೆಲ್ಲ ಅದಕ್ಕೆ ಬದ್ಧರಾಗಿದ್ದೀವಿ, ಅದರಲ್ಲಿ ವಿಶೇಷತೆ ಇಲ್ಲ.
ಸರ್, ಈಗ ಬಳ್ಳಾರಿ ಸರ್, ಈಗ ಬಳ್ಳಾರಿಯಲ್ಲಿ ಉಸ್ತುವಾರಿ ಸಚಿವರು ಬರೋದಿಲ್ಲ ಒಂದು, ಅವ್ರ ಕಚೇರಿ ಕೂಡ ಇಲ್ಲ, ವಿಶೇಷ ಅಧಿಕಾರಿಗಳ ನೇಮಕಾತಿ ಕೂಡ ಇಲ್ಲ.
ಕಚೇರಿ ಕೂಡ ಇಲ್ಲ.
ಏನ್ ಸರ್ ಬಳ್ಳಾರಿ ಇಷ್ಟೊಂದು ಮಲತಾಯಿ ಧೋರಣೆ ಉಸ್ತುವಾರಿ ಸಚಿವರ ಮೇಲೆ?
ಅಧಿಕಾರಿ ಮತ್ತೆ ಅಧಿಕಾರಿನ ಕೂಡ ನೇಮಕ ಮಾಡಿದ್ದಾರೆ ಅವರು, ಸಮಯ ಅಂತ ಹೇಳಿ ಮಾಡಿದ್ದಾರೆ.
ಮಾಡ್ತಾರೆ ಎಲ್ಲ ಇದಾರಲ್ಲ. ಈಗೇನ್ ನಾಗೇಂದ್ರ ತಾತ್ಕಾಲಿಕವಾಗಿ ಹೋಗಿದ್ರು, ಬರ್ತಾರೆ ವಾಪಸ್ಸು ಅವರು. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಹೈಕಮಾಂಡ್ ತೀರ್ಮಾನ
ಅಲ್ಲಿವರೆಗೆ ಏನ್ ಮಾಡಂಗಿಲ್ಲ ಡಿಸೈಡ್. ಹಂಗಲ್ಲ ಸರ್, ಅಲ್ಲಿವರೆಗೆ ಅಲ್ಲ ನಾಗೇಂದ್ರ ಅಂತ.
ಅಲ್ಲ, ಅಜಯ್ ಸಿಂಗ್ ತರ ಆಮೇಲೆ ನನ್ಗೂ ಅಜಯ್ ಸಿಂಗ್ ತರ ನನ್ಗೂ ಕನ್ಫ್ಯೂಷನ್ ಆಗ್ತಾರೆ. ನಾನು ಹೇಳ್ತಾ ಇರೋದು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಮತ್ತೆ ವಾಪಸ್ ಬರ್ತಾರೆ ಅಂತ ಹೇಳಕ್ ಹೊಂಟೆ. Thank you.